ಹಾಯ್ ಫ್ರೆಂಡ್ಸ್, ರಿಕ್ಷಾದಲ್ಲಿ ಕೂತ್ಕೊಂಡಿದ್ದೇನೆ. ಆಗ ನೋಡಿ ಎಂತಾಯಿತು ಅಂತ. ನೋಡಿ, ನಾನು ರಿಕ್ಷಾದಲ್ಲಿ ಕೂತ್ಕೊಂಡಿದ್ದಾಗ ಈ ರೀತಿ ಹೋಗ್ತಾ ಇತ್ತು. ಮಕ್ಕಳೆಲ್ಲ, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳೆಲ್ಲ ಈ ರೀತಿ ಮೆರವಣಿಗೆ ಮಾಡ್ತಾಯಿದ್ರು. ಅದು ಸಸ್ಯ ಜಾತ್ರೆ ನಡೀತಾ ಇದೆ ಕಿಲ್ಲೆ ಮೈದಾನದಲ್ಲಿ, ಕೋರ್ಟ್ ರೋಡ್ ಹತ್ರ. ಸೊ ಅದಕ್ಕೆ ಫಸ್ಟ್ ಮೆರವಣಿಗೆ ಅದು ನನಗೆ ನೋಡುವ ಚಾನ್ಸ್ ಸಿಕ್ಕಿತ್ತು. ಹಾಗೆ ಅದರ ವಿಡಿಯೋ ನಾನು ರಿಕ್ಷಾದ ಒಳಗೆ ಕೂತ್ಕೊಂಡು.
Hi, hello friends, welcome back to my YouTube channel. ನಾನು ಈಗ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋದು. ಆಗ ಬರುವಾಗ ದಾರಿಯಲ್ಲಿ ಇವತ್ತು ಕಿಲ್ಲೆ ಮೈದಾನದಲ್ಲಿ ಸಸ್ಯ ಜಾತ್ರೆ ಸ್ಟಾರ್ಟ್ ಆಗಿದೆ. ಹಾಗೆ ಅದರದ್ದು ಎಂತ ಹೇಳೋದು, ಜಾಥಾ ಅಂದರೆ ಮೆರವಣಿಗೆ ನಡೀತಾ ಇತ್ತು. ಸ್ಕೂಲ್ ಮಕ್ಕಳು ತುಂಬ ಇದೆಲ್ಲ ಇಟ್ಕೊಂಡು, ಎಂತ ಹೇಳೋದು ಅದಕ್ಕೆ, ಬೋರ್ಡೆಲ್ಲ ಇಟ್ಕೊಂಡು ಎಲ್ಲ ಬರ್ತಾಯಿದ್ರು. ಹಾಗೆ ನಾನು ರಿಕ್ಷಾದಲ್ಲಿ ಬರ್ತಾಯಿದ್ದೆ, ಮಕ್ಕಳನ್ನೆಲ್ಲ ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾಯಿದ್ದೆ. ಹಾಗೆ ಅದನ್ನು ಸ್ವಲ್ಪ ವೀಡಿಯೋ ತೋರಿಸಿದ್ದೇನೆ. ಇನ್ನು ನೋಡು ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ಓಕೆ, ಬನ್ನಿ friends, welcome to Bin Sweeties Kitchen and Family ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಿಗ್ಗೆ ಎಲ್ಲ ತುಂಬ ಚಳಿ ಎಲ್ಲ, ಎಲ್ಲ ಕಡೆ ಚಳಿ. ನಮ್ಮಲ್ಲೂ ಚಳಿ ಇದೆ, ದೊಡ್ಡ ಚಳಿ ಅಲ್ಲ, ಆದರೂ ಚಳಿ. ಶೀತ ಎಲ್ಲ ಮಕ್ಕಳಿಗೆ ಕೆಮ್ಮೆಲ್ಲ ಇದೆ, ಸ್ವಲ್ಪ ಕಡಿಮೆ ಆಗಿದೆ. ಈಗ ಫುಲ್ಲು ಹಿಮ ಎಲ್ಲ ಇರ್ತದೆ, ಚಳಿ ಚಳಿ. ಆದರೂ ಸಹ ಫ್ಯಾನ್ ಹಾಕ್ಕೊಂಡು ಮಲಗ್ತೇವೆ. ಇಡೀ ಬೆಡ್ಶೀಟೆಲ್ಲ ದೊಡ್ಡ ದೊಡ್ಡ ರಗ್ಗನ್ನೆಲ್ಲ ಹೊತ್ಕೊಂಡು, ಹೊದ್ದುಕೊಂಡು, ಹೊತ್ತುಕೊಂಡಲ್ಲ, ಹೊದ್ದುಕೊಂಡು ಮಲಗೋದು. ಆದರೂ ಫ್ಯಾನ್ ಬೇಕು. ಆ ಫ್ಯಾನ್ನ ಸೌಂಡ್ ಇಲ್ಲ ಅಂದರೆ ನಿದ್ದೆಯೇ ಬರೋದಿಲ್ಲ. ಫ್ಯಾನ್ ಆಫ್ ಮಾಡಿದ ಕೂಡಲೇ ನುಸಿ, ದೊಡ್ಡ ದೊಡ್ಡ ನುಸಿಗಳೆಲ್ಲ ಬರ್ತದೆ. ಹಾಗೆ ಫ್ಯಾನ್ ಹಾಕ್ಕೊಂಡು ಮಲಗೋದು. ಚಳಿ ಇರ್ತದೆ, ಫ್ಯಾನು ಬೇಕು, ನುಸಿ ಕಚ್ಚಬಾರ್ದು. ಹಾಗೆ ರಾತ್ರಿಯ ಅವಸ್ಥೆ.
ಇದು ಮಧ್ಯಾಹ್ನ ನಾನು ರೂಮಲ್ಲಿ ಕೂತಿದ್ದಾಗ ಚರಪರ ಸೌಂಡ್ ಕೇಳಿತು. ಎಂತ ಅಂತೇಳಿ ನೋಡ್ತೇನೆ, ಎರಡು ನವಿಲುಗಳು ಬಂದಿದೆ. ಬಂದಲ್ಲಿ ಏನಾದರೂ ಹುಳ ಹುಪ್ಪಟೆಗಳನ್ನೆಲ್ಲ ಹೆಕ್ಕಿ ಹೆಕ್ಕಿ ತಿಂತಾ ಉಂಟು. ನಾನು ಮೆಲ್ಲ ಗೊತ್ತಿಲ್ಲದೆ ಕಿಟಕಿಯಿಂದ ವಿಡಿಯೋ ಮಾಡಿದೆ. ಎಲ್ಲಿಯಾದರೂ ನನ್ನದು ಇದು ಸೌಂಡ್ ಏನಾದ್ರು ಸ್ವಲ್ಪ ಸೌಂಡೆಲ್ಲ ಆದರೆ ಓಡಿ ಹೋಗ್ತವೆ, ಅದಕ್ಕೆ ಮೆಲ್ಲ ಗೊತ್ತಾಗದೆ ವಿಡಿಯೋ ಮಾಡಿದ್ದು. ಸ್ಕೂಲಿನಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗುವಾಗ ಕೋರ್ಟ್ ರೋಡಾಗಿ ಹೋಗುದು. ಕೋರ್ಟ್ ರೋಡಾಗಿ ಹೋಗುವಾಗ ಅಲ್ಲಿ ಕಿಲ್ಲೆ ಮೈದಾನ ಇದೆ. ಆ ಮೈದಾನದಲ್ಲಿ ಸಸ್ಯ ಜಾತ್ರೆ ನಡೀತಾ ಉಂಟು. ಹಾಗೆ ಅದಕ್ಕೆ ನಾವು ಅಲ್ಲಿ ಹೋಗಿ ನೋಡುವ ಏನಾಗ್ತಾ ಇದೆ ಅಂತೇಳಿ ಹಿಂದಿನ ಸೈಡಿಂದಾಗಿ ಹೋಗ್ತಾ ಇದ್ದೇವೆ. ನೋಡುವಾಗ ಅಲ್ಲಿ ಸಭೆ ಕಾರ್ಯಕ್ರಮ ನಡೀತಾ ಉಂಟು. ಅಲ್ಲಿ ಒಂದು ಲೆಫ್ಟ್ ಸೈಡ್ ಹಾಲ್ ಇದೆ ದೊಡ್ಡದು, ಅಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇತ್ತು.
ಎಷ್ಟು ತಿನ್ಬೇಕು ಅನ್ನೋದ್ರ ಬಗ್ಗೆ, ಯಾವುದನ್ನು ತಿನ್ಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡುದು.
ಹಲಸಿನ
ಸುಮ್ಮನೆ ಅಲ್ಲದೆ ಶುಗರ್ ತಿನ್ಬೇಕು ಅಂತೇಳಿ ಒಂದಷ್ಟು ಶುಗರ್ ತಿನ್ನುವುದಲ್ಲ, ಯಾವುದನ್ನು ತಿನ್ಬೇಕು ಸ್ವಲ್ಪ ಅಂದ್ರೆ ಅದಕ್ಕೆ ಒಂದು ಮಾನದಂಡ ಇದೆ, ಅದಕ್ಕಿಂತ ಜಾಸ್ತಿ ತಿನ್ನಬಾರ್ದು.
ದ್ರಾಕ್ಷಾರ್ಣಿ ಹೋಳಿಗೆ. ಓ, ಅದರೊಳಗೆ ಭಾಷೆ
ಹೆಚ್ಚಾಗಿ ಮಕ್ಕಳಿಗೆ ಇದರ ಅತಿ ಮಕ್ಕಳಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ ಸ್ವಲ್ಪ ಇದರ ಬಗ್ಗೆ ಜಾಸ್ತಿ.
ಎಂತ ಬೇಕು?
ಅಂದ್ರೆ ಈ Eating the Right India concept start ಆಗೋದು ಪ್ರೆಗ್ನೆನ್ಸಿ.
ಹಾಗೆ ನಾವು ಫಸ್ಟ್ ಏನಾದ್ರು ತಿನ್ನುವ ಅಂತೇಳಿ, ಮಕ್ಕಳಿಗೆ ಹಸಿವು ಆಗ್ತದಲ್ಲ ಸ್ಕೂಲಿಂದ ಬಿಟ್ಟು ಬರುದು. ಚಿಕ್ಕವಳಿಗೆ ಭರತನಾಟ್ಯ ಕ್ಲಾಸ್ ಇತ್ತು, ದೊಡ್ಡವಳಿಗೆ ಸ್ಪೆಷಲ್ ಕ್ಲಾಸ್ ಇತ್ತು. ಹಾಗೆ ಬರುವಾಗ ಇಬ್ಬರಿಗೆ ಹಸಿವು ಅಲ್ಲ, ಹಾಗೆ ಏನಾದ್ರು ತಿನ್ನಿಸುವ ಅಂತೇಳಿ ನೋಡುವಾಗ ಇಲ್ಲಿ ಮಶ್ರೂಮ್ ಇದೊಂದು ಸ್ಟಾಲ್ ಸಿಕ್ಕಿತ್ತು. ಅಲ್ಲಿ ಮಶ್ರೂಮ್ ಬರ್ಗರ್, ಅಲ್ಲಿ ಮಶ್ರೂಮ್ ಕಟ್ಲೆಟ್ ಎಲ್ಲ ಇತ್ತು. ಅದನ್ನೆಲ್ಲ ತಿಂದೆವು. ನಾನು ತಿಂದಿಲ್ಲ, ಮಕ್ಕಳಿಗೆ ಕೊಡಿಸಿ.
ಎಲ್ಲ ಸಹ ಮಶ್ರೂಮ್. ಇದು ನೋಡು, ಮದ್ದೊಡಿಯುದ
ನೀರ್ ಬಿಟ್ಟು ಕೂಡಲೇ ಗೊಬ್ಬರ ಹಾಕ್ತೀನಿ ಅಂತ.
ದ್ರೋಣ. ದ್ರೋಣಾಗೆ ಉಂಟು.
20 20 20, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20, 20 20 20, 20, ಎಲ್ಲ 20, ಎಲ್ಲ 20, 20 20 20, 4 20 ರೂಪಾಯಿ, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20.
ಈಗ ಆಶು ಬೇಕಾ?
20 20 20 20, ಎಲ್ಲ 20, ಎಲ್ಲ 20, 20 20 20, 4 20 ರೂಪಾಯಿ, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20, 20 20 20 20, ಎಲ್ಲ 20, ಎಲ್ಲ 20, 20 20 20, 4 20 ರೂಪಾಯಿ, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20, 20 20 20 20, ಎಲ್ಲ 20, ಎಲ್ಲ 20, 20 20 20, 4 20 ರೂಪಾಯಿ, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20,
ಬೇಕಾ ಆಶು? ಬೇಕಾ? ಅದೇ
20 20 20 20, ಎಲ್ಲ 20, ಎಲ್ಲ 20, 20 20 20, 4 20 ರೂಪಾಯಿ, ಎಲ್ಲ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, ಎಲ್ಲ 20, 20 20 20 20, ಎಲ್ಲ 20, ಎಲ್ಲ.
ಆಶುಗಿದ.
ಓದ್ಲಾಕ ಬರ್ತದೆ, ಓದೇ ನೋಡು.
ಹೌದು, ಇದು ನೋಡಿ ಚಂದ ಉಂಟಲ್ಲ, ಕ್ಯೂಟ್ ಕ್ಯೂಟ್.
ಅಕ್ಕ, ಇದೊಂದು ತೋರಿಸು.
ಅಲ್ಲಿ ನೋಡು, ಮೇಲೆ ಮೇಲೆ.
ಔಷಧಿ ಮಹಾರಾಷ್ಟ್ರ ಕೊಲ್ಲಾಪುರ ಮಲ್ಬೆ.
ಆರ್ಕಿಡ್ ನೋಡು ಶಾವಿ, ಆರ್ಕಿಡ್. ಆಶು ಬಾ.
ತಾವರೆ.
ಎಷ್ಟು?
ಯಾವುದು ಅದು? 350. ಹಾಂ, ಎಲ್ಲದಕ್ಕಲ್ಲ, ಅಲ್ಲಿ ಮೇಲೆ ಇರೋದೆಲ್ಲ 600 ಫ್ಲವರ್ ಮೇಲೆ.
350, 6 ಸಮಥಿಂಗ್. ಇಲ್ಲಿ ನೋಡು.
ಅಜ್ಜಿ ಮನೆಗೆ.
ಬೊಕ್ಕೆ ನೋಡು, ಬೊಕ್ಕೆ, ರಿಯಲ್.
ಬೊಕ್ಕೆ.
ಬಾ ಶೋಭಾ.
ಸಾರಿ, ಚೂಡಿದಾರ ಟಾಪ್ಸ್ಗಳು, ವೆರೈಟಿ ಬ್ಯಾಗ್ಗಳು, ಆಮೇಲೆ ಅದೆಂತ ಮಗ ಕಿವಿಗೆ ಹಾಕುದು ನೀವು ಬೇಕು ಅಂತ ಹೇಳಿದ್ದು?
Head band.
Head band, ಹಾಗೆ ವೆರೈಟಿ ವೆರೈಟಿ ಏನೆಲ್ಲ ಸ್ಟಾಲ್ಗಳು ಹಾಕಿದ್ರು.
ಬನ್ನಿ ಹೆಡ್ ಬ್ಯಾಂಡ್, ಪಾಮ್ ಪಾಮ್ಸ್.
ಹಾಂ, ಮತ್ತು ಗಿಡಗಳು, ವೆರೈಟಿ ಗಿಡಗಳು. ಆರ್ಕಿಡ್ಗೆಲ್ಲ ಸಣ್ಣ ಹೂಗಳಿಗೆ 350, ದೊಡ್ಡದಕ್ಕೆ 600.
ನನ್ನ ಕೈ ಬಿಡಾಶು, ವಿಡಿಯೋ ಮಾಡ್ತಾ ಇದ್ದೇನೆ. 20ಯಾ? ಇದು ನೋಡಿ, ಎಷ್ಟು ಚಂದಲ್ಲ. ಏ?
ಎಲ್ಲ ಚಂದ ಉಂಟು.
ನಮ್ಮ ಸಸ್ಯ ಜಾತ್ರೆಯ ಮಳಿಗೆಯ ಉಸ್ತುವಾರಿ ನೋಡಿಕೊಳ್ತಿರುವಂತಹ.
ಭಾಷಣ ಮುಗ್ದ ನಂತರ ತೆಲಿಕೆಯ ನಲಿಕೆ ಅಂತೇಳಿ ಏನೋ ಏನೋ ಇತ್ತು, ಪ್ರೋಗ್ರಾಮ್ ಇತ್ತು. ಆಮೇಲೆ ಅಲ್ಲಿಂದ ಸೀದಾ ಸ್ಟೇಷ್ನರಿ ಅಂಗಡಿ ಬಂದೆವು. ಮಗಳಿಗೆ ಫೈಲ್ ಬೇಕಿತ್ತು, ಅದು ತಗೊಂಡೆವು.
ಹಾಯ್ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡೋ ಸಮಯ. ಈಗ ರಾತ್ರಿ ಎಷ್ಟು ಗಂಟೆ? 9:15 ಆಯಿತು. ಮಗಳು, ಚಿಕ್ಕ ಮಗಳನ್ನು ಮಲಗಿಸಬೇಕು. ಅವಳಿಲ್ಲದ್ರೆ ಬೆಳಗ್ಗೆ ಎದ್ದು ನಿದ್ದೆ ಸಾಕಾಗಲಿಲ್ಲ ಅಂತೇಳಿ ಅಳ್ತಾ ಇರ್ತಾಳೆ. ಹಾಗೆ ನಾನು ವಿಡಿಯೋ ಎಂಡ್ ಮಾಡ್ತೇನೆ. ಅದಕ್ಕಿಂತ ಮೊದಲು ಏನಂದರೆ, ಸಸ್ಯ ಜಾತ್ರೆಗೆ ಹೋಗಿದ್ದೆವು. ಸೊ ಅದರ ವಿಡಿಯೋ ಹಾಕಿದ್ದೇನೆ, ಅದನ್ನೆಲ್ಲ ನೋಡಿ. ಆಮೇಲೆ ಹೇಗಿತ್ತು ನನ್ನ ಇವತ್ತಿನ ದಿನ? ಮತ್ತು ಬೆಳಗ್ಗೆ ಬಂದೆ, ಮನೆಗೆ ಬಂದು ಅಡುಗೆ ಕೆಲಸ ಆಗಿ ಲೈವ್ ಮಾಡಿದೆ. ಲೈವ್ ಆದ ಮೇಲೆ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ಸ್ಕೂಲಿಗೆ ಹೋದೆ. ಸ್ಕೂಲಿಗೆ ಹೋಗಿ ಬರುವಾಗ ಕಿಲ್ಲೆ ಮೈದಾನದಲ್ಲಿ ಮಕ್ಕಳನ್ನು ಕರ್ಕೊಂಡು ಬರುವಾಗ ಸಸ್ಯ ಜಾತ್ರೆ ನೋಡಲಿಕ್ಕೆ ಹೋಗಿದ್ದೆ. ಸೊ ಅದರ ವಿಡಿಯೋ ಹಾಕಿದ್ದೇನೆ. ಸೊ ಅಲ್ಲಿಗೆ ಹೋಗ್ತೇನೆ ಅಂತೇಳಿ ನಾನು ಗ್ರಹಿಸಲೇ ಇರಲಿಲ್ಲ. ಹಾಗೆ ಅದೊಂದು ವಿಡಿಯೋ ಮಾಡುವ ಒಂದು ಚಾನ್ಸ್ ಸಿಕ್ಕಿತು. ಸಸ್ಯ ಜಾತ್ರೆ 3 ದಿನ ಇದೆ. ಸೊ ಇವತ್ತು, ನಾಳೆ, ನಾಡಿದ್ದು. ಸೊ ನಾಳೆ ಹೋಗಬೇಕು ಅಂತ ಹೇಳ್ತಾ ಇದ್ದಾಳೆ ಮಗಳು. ನೋಡುವ, ಆದರೆ ಹೋಗ್ತೀವಿ. ಅವಳಿಗೆ ಅಲ್ಲಿ ಫ್ಯಾನ್ಸಿ ಐಟಮ್ಸ್ ಏನೋ ನೋಡಿ ಇಟ್ಟಿದ್ದಾಳೆ, ಅದನ್ನು ಬೈ ಮಾಡಬೇಕಂತೆ. ಸೊ ಒಳ್ಳೊಳ್ಳೆ ಫ್ಯಾನ್ಸಿ ಐಟಮ್ಸ್ ಎಲ್ಲ ಬಂದಿತ್ತು. ತುಂಬ ಥರದ ಶಾಪ್ಗಳಿತ್ತು. ಆಮೇಲೆ ಕೃಷಿಗೆ ಸಂಬಂಧಪಟ್ಟ ಶಾಪ್ಗಳಿತ್ತು, ತುಂಬ ಬೀಜಗಳಿತ್ತು.
ಬೀಜಗಳಿತ್ತು.
ಆಮೇಲೆ ಇದು ರಾಸಾಯನಿಕ ಗೊಬ್ಬರಗಳೆಲ್ಲ ಇತ್ತು. ಆಮೇಲೆ ಗಿಡಗಳು, ಹಲವು ಥರದ ಗಿಡಗಳೆಲ್ಲ ಇತ್ತು. ಆಮೇಲೆ ತಿನ್ನಲಿಕ್ಕೆ ಮೋಮೋಸ್, ಬರ್ಗರ್, ಮಶ್ರೂಮ್ ಇದೆ ಇತ್ತು. ಆಮೇಲೆ ಐಸ್ ಕ್ರೀಮ್ ಇತ್ತು, ಆಮೇಲೆ ಫ್ರೂಟ್ಸ್ ಇತ್ತು, ಆಮೇಲೆ ದ್ರಾಕ್ಷಿ ಜ್ಯೂಸ್ ಇತ್ತು. ಹಾಗೆ ಅಷ್ಟೇ, ನಾವು ಸ್ವಲ್ಪ ಅಷ್ಟೇ ನೋಡಿದ್ದು. ಜಾಸ್ತಿ ಅಲ್ಲೆಲ್ಲ ಹೋದರೆ ಮತ್ತೆ ಎಲ್ಲ ಬೈ ಮಾಡಲಿಕ್ಕೆ ಹೋದರೆ ನನ್ನ ಪಾಕೆಟ್ ಖಾಲಿ ಆಗ್ತದೆ. ಅದಕ್ಕೆ ಜಾಸ್ತಿ ತಿನ್ನುವ ಕಡೆಗೆ ಅಷ್ಟೊಂದು ಹೋಗಲಿಲ್ಲ. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ನಾವು ವಾಪಸ್ ಮನೆಗೆ ಬಂದೆವು. ಸೊ ಇವಿಷ್ಟು ನನ್ನ ಇವತ್ತಿನ ದಿನಚರಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ಹೊಸ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.